ಏನ್ ಸರ್ ಇಡ್ಲಿ ವಡೆ ಡಿಪ್ಪ ಸೆಪ್ರೇಟಾ? ಒಟ್ಟು ನಾಲ್ಕು ಡಬಲ್ ಮೂರು ಸಿಂಗಲ್, ಒಟ್ಟು ಎಂಟು ಡಬಲ್ ನಾಲ್ಕು ಸಿಂಗಲ್, ಒಟ್ಟು ಮೂರು ಡಬಲ್ ನಾಲ್ಕು ಸಿಂಗಲ್ ಐದು ಮಸಾಲೆ.
ಸರ್, ಏನು ಸರ್ ಅದು ಸಿಂಗಲ್ಲು ಡಬಲ್ಲು?
ಸರ್ ಸರ್ ಅದು ನಮ್ದು ಕೋಡ್ಸು ಸರ್. ಇಡ್ಲಿ ವಡೆ ಇಡ್ಲಿ ವಡೆ ಸಾಂಬಾರ್ ಡಿಪ್ ಹೇಳಕ್ಕಾಗುತ್ತೆ ಪ್ರತಿ ಸಲ? ನಮ್ದು ಕೋಡ್ಸ್ ಅದು. <laughs> ಓ, ಎಲ್ಲದಕ್ಕೂ ಗಟ್ಟಿ ಚಟ್ನಿ ಬರಲ್ಲ ಅಮ್ಮ. ಅಲ್ಲಮ್ಮ, ಕೇಸರಿ ಬಾತ್ಗೂ ಗಟ್ಟಿ ಚಟ್ನಿ ಕೇಳ್ತಿಯಲ್ಲ ಅಮ್ಮ, ಹೆಂಗಮ್ಮ ಕೊಡೋದು? ಎಲ್ಲದಕ್ಕೂ ಗಟ್ಟಿ ಚಟ್ನಿ ಕೇಳಿದ್ರೆ ಅದು ನಾವು ಪಾರ್ಸಲ್ಗೆ ಅಂತ ಇಟ್ಕೊಂಡಿರ್ತೀವಮ್ಮ, ಪಾರ್ಸಲ್ ಗಟ್ಟಿ ಚಟ್ನಿ ಕೊಡೋದು. ನೀನು ಕೇಸರಿ ಬಾತ್ಗೆ, ವಾಂಗಿ ಬಾತ್ಗೆ, ಚೌಚೌ ಬಾತ್ಗೆ, ಮನ್ಕಿ ಬಾತ್ಗೆ ಎಲ್ಲದಕ್ಕೂ ನೀನು ಗಟ್ಟಿ ಚಟ್ನಿ ಕೇಳಿದ್ರೆ ಹೆಂಗಮ್ಮ ಕೊಡೋದು ನಾವು? ಹೋಗಮ್ಮ, ನೆಕ್ಸ್ಟ್ ಟೈಮ್ ಬಾಮ್ಮ ಕೊಡ್ತೀನಮ್ಮ, ಇಲ್ಲಿ ಖಾಲಿ ಆಗೋಗೈತೆ ಗಟ್ಟಿ ಚಟ್ನಿ ಇಲ್ಲಿ. ನೀನು ನೆಕ್ಸ್ಟ್ ಟೈಮ್ ಬಾ, ನಿನಗೆ ಗಟ್ಟಿ ಇಡ್ಲಿನೇ ಕೊಡೋದು ನಿನಗೆ. ಸರ್, ಸೆಟ್ ದೋಸೆಗೆ ಪಲ್ಯ ಬರಲ್ಲ ಸರ್, ಮಸಾಲೆ ದೋಸೆಗೆ ಸಾಗು ಬರಲ್ಲ ಸರ್. ಅದು ನಮ್ಮದು ಮೆಥಡ್ಗಳು ಇರ್ತವೆ ಸರ್. ಅಲ್ಲ, ನೀವು ಸೆಟ್ ದೋಸೆಗೆ ಪಲ್ಯ ಕೇಳ್ತೀರಾ, ಮಸಾಲೆ ದೋಸೆಗೆ ಸಾಗು ಕೇಳ್ತೀರಾ, ಅಲ್ಲಿ ಓನರ್ ನಮ್ಮ ಹತ್ರ ಬೊಂಬಡ ಹೊಡ್ಕೊಂತಾರೆ ಸರ್, ಅಷ್ಟೇ, ಬೇರೆ ಏನಿಲ್ಲ. ನಾವು ಕೊಡಕ್ಕೆ ನಮ್ಗೇನಿಲ್ಲ, ನಮ್ ಕಷ್ಟ, ನಮ್ಗೆ ಕಷ್ಟ ಆಗುತ್ತೆ ಕೊಡಕ್ಕೆ. ನೀವು ಕೇಳ್ಬಿಡ್ತೀರಾ, ಒಂದು ಕಪ್ ಸಾಗು ಕೊಡಪ್ಪ. ಓ, ನೀವು ಫುಡ್ ಬ್ಲಾಗರಾ, ಯೂಟ್ಯೂಬರಾ? ಇವತ್ತು ಪೀಕ್ ಟೈಮ್ ಆಯ್ತಪ್ಪ, ಇವತ್ತು ಸಿಕ್ಕಾಪಟ್ಟೆ ಬಿಸಿ, ಉಸಿರಾಡಕ್ಕೆ ಟೈಮ್ ಇಲ್ಲಪ್ಪ. ನೀವೊಂದು ಕೆಲಸ ಮಾಡಿ, ಮಟ್ಟ ಮಟ್ಟ ಮಂಡೆ ಬಂದ್ಬಿಡಪ್ಪ, ಅವತ್ತು ಯಾರು ಇರಲ್ಲ, ಅವತ್ತು ನೀವು ಆರಾಮಾಗಿ ನೀವು ಶೂಟ್ ಮಾಡ್ಕೊಬೋದು. ಹಾಂ, ನಮ್ಗೆ ನೀವು ಬೇಕಪ್ಪ. ನೀವು ನಮ್ಮದು ಅಡುಗೆಗಳು, ನಮ್ಮ ಐಟಮ್ಗಳನ್ನೆಲ್ಲ ನೀವು ಅಷ್ಟು ರೀಲ್ಸು ಅದು ಇದು ವೀಡಿಯೋಸ್ ಎಲ್ಲ ಮಾಡ್ತೀರಲ್ಲಪ್ಪ ನೀವು, ಅದೆಲ್ಲ ಫೇಮಸ್ ಮಾಡಿರೋದಕ್ಕೆ ನಮಗೆ ಕಸ್ಟಮರ್ಸ್ ಜಾಸ್ತಿ ಆಗೋರೆ. ನಿಮ್ಮಿಂದ ನಾವು, ನಮ್ಮಿಂದ ನೀವು, ಮ್ಯೂಚುವಲ್ ಫಂಡ್ಸ್ ಇದು ಅಲ್ಲ ಸಾರಿ, ಮ್ಯೂಚುವಲ್ ಫ್ರೆಂಡ್ಸ್ ಥರ ನಾವು ಇದು. ಇನ್ಮೇಲೆ ಬನ್ನಿಪ್ಪ, ಮಂಡೇ ಟ್ಯೂಸ್ಡೇ ವೆಡ್ನೆಸ್ಡೇ ಬನ್ನಿ, ಅವತ್ತು ಕ್ರೌಡ್ ಕಮ್ಮಿ ಇರುತ್ತೆ, ನಾನೇ ಸೆಟಪ್ ಮಾಡ್ಕೊಡ್ತೀನಿ. ನಾವು ಅವತ್ತು ನಿಮ್ಗೆಲ್ಲ ಸಹಕಾರ ಕೊಡ್ತೀನಿ, ಬನ್ನಿಯಪ್ಪ ಅವತ್ತು. ಮೇಡಮ್, ಪಾರ್ಸಲ್ಗೆ ಅಂತ ಸೆಪ್ರೇಟ್ ಚೀಟಿ ಇದೆ ಮೇಡಮ್. ನೀವು ನಾರ್ಮಲ್ ಚೀಟಿ ಅಲ್ಲಿ ತಗೊಂಬಂದ್ಬಿಟ್ಟು ಇಲ್ಲಿ ಪಾರ್ಸಲ್ ಕೇಳಿದ್ರೆ ಇಲ್ಲಿ ನಮ್ದು ಕಂಟೈನರು ಬ್ಯಾಗ್ ಎಲ್ಲ ಬರುತ್ತೆ ಮೇಡಮ್, ಎಕ್ಸ್ಟ್ರಾ ಆಗುತ್ತೆ, ಹತ್ತು ರೂಪಾಯಿನ ಜಾಸ್ತಿ ಆಗುತ್ತೆ. ಹತ್ತು ರೂಪಾಯಿ ಕೊಟ್ಬಿಡಿ ಮೇಡಮ್, ಆಮೇಲೆ ಮಾಡ್ಕೊಟ್ಬಿಡ್ತೀನಿ. ಅಲ್ಲ, ನಿಮ್ಗೆ ರೆಗ್ಯುಲರ್ ಕಸ್ಟಮರ್ ನೀವು, ಸರಿ ಬಿಡಿ ಹೋಗ್ಲಿ, ಈ ಸಲ ಮಾಡ್ಕೊಟ್ಟಿರ್ತೀನಿ. ನೆಕ್ಸ್ಟ್ ಟೈಮ್ ಸ್ವಲ್ಪ ದಯವಿಟ್ಟು ಪಾರ್ಸಲ್ಗೆ ಅಂತ ಸೆಪ್ರೇಟ್ ತಂದ್ಬಿಡಿ ಮೇಡಮ್, ಓಕೆನಾ? ಓಕೆ, ಏನು ಅನ್ಕೊಂಬಿಡಿ ದಯವಿಟ್ಟು. ಸಾರ್, ಯಾರೋ ದಯವಿಟ್ಟು ಪ್ಲೇಟಲ್ಲ ಕೈ ತೊಳಿಬಾರ್ದು ಸರ್, ದಯವಿಟ್ಟು ಅಲ್ಲೇ ಬಿಟ್ಬಿಡಿ. ಅದು ಬಿಟ್ಟು ಇಲ್ಲಿ ಬಂದು ನೀವು ಆರಾಮಾಗಿ ಹ್ಯಾಂಡ್ ವಾಶ್ ಮಾಡ್ಕೊಳ್ಳಿ ಸರ್. ಅಲ್ಲಿ ಎತ್ತಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಸರ್ ನಮ್ಮ ಹುಡುಗರಿಗೆ, ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ. ಹಾ, ಇಲ್ಲಿ ಬನ್ನಿ ಸರ್, ಇಲ್ಲಿ ಹ್ಯಾಂಡ್ ವಾಶ್ ನಿಮಗೆ ಬಿಸಿ ಬಿಸಿ ಬಿಸ್ಲೇರಿ ಮಾಡ್ಕೊಡ್ತೀನಿ ಸರ್, ನಿಮಗೇನು ತೊಂದರೆ ಆಗಲ್ಲ. ಸ್ಯಾನಿಟೈಸರ್ ಇದೆ ಇಲ್ಲಿ ನಿಮಗೆ, ಅದು ಹ್ಯಾಂಡ್ ವಾಶ್ ಎಲ್ಲ ಇದೆ ಸರ್. ಆರಾಮಾಗಿ ಇಲ್ಲಿ ಬಂದು ತೊಳ್ಕೊಂಡು ಹೋಗ್ಬೋದು ನೀವು. ಬೇಕಿದ್ರೆ ಒಂದು ಬಕೆಟ್ ನೀರು ಇಟ್ಬಿಡ್ತೀನಿ, ಸ್ನಾನ ಮಾಡ್ಕೊಂಡು ಹೋಗ್ಬಿಡ್ಬೋದು ನೀವು ಬೇಕಿದ್ರೆ. ಯಾವಾಗ ಹಿಂಗೆ ಮಾಡ್ತೀಯಲ್ಲಪ್ಪ ನೀನು, ಅಲ್ಲಿ ಖಾಲಿ ದೋಸೆ ಅಂತ ಚೀಟಿ ತಗೊಂಬತ್ತೀಯ, ಇಲ್ಲಿ ಬಂದ್ಬಿಟ್ಟು ಡಬಲ್ ರೋಸ್ಟ್ ಬೆಣ್ಣೆ ಮಸಾಲೆ ಅಂತೀಯ. ನನ್ಗೆ ಗೊತ್ತಾಗಲ್ವ ನಮ್ಗೆ? ಗೊತ್ತಾದ್ರೂ ನಾವು ಸುಮ್ಮನಿರ್ಬೇಕಾಗತ್ತೆ, ಏನ್ ಮಾಡೋಕ್ಕಾಗಲ್ಲ ಅಂತ. ಎಲ್ಲ ಓದೋ ಹುಡುಗರು ಸ್ವಲ್ಪ ನಮಗೂ ಕಷ್ಟಗಳು. ಅಯ್ಯ, ಯಾರ ಅದು? ಏನದು ಸೌಂಡ್ ಬರ್ತಾ ಇದೆ? ಏನ್ ಪಾತ್ರೆಗಳು ಬೀಳಿಸ್ತಾ ಇದ್ದೀರಾ? ಏ, ಏನ್ ನಿಮ್ ಮೂಟೆ ಮುಟ ಕೊಡಲ್ವಾ ನಾವು? ಕೆಲಸ ಮಾಡಂಗಿದ್ರೆ ಮಾಡಿ, ಇಲ್ಲ ಎದ್ದೋಗ್ತಾರೆ. ಆ ಇಲ್ಲಿ ಬಂದು ಇಲ್ಲಿ ಬೇರೆ ಕೆಲಸ ಮಾಡೋದಕ್ಕೆಲ್ಲ ತೊಂದರೆ ಕೊಡಬೇಡಿ. ಇಲ್ಲಿ ಕಸ್ಟಮರ್ ಎಷ್ಟು ವೆಯ್ಟ್ ಮಾಡ್ತಾವ್ರ, ಇಲ್ಲಿ ಉಸಿರಾಡಕ್ ಟೈಮ್ ಇಲ್ಲ ಇಲ್ಲಿ. ನನ್ನ ಮಕ್ಕಳ ನೀವು ಇಲ್ಲಿ ಜಗಳ ಮಾಡ್ಕೊಂಡಿದ್ದೀರಲ್ಲ. ಇಲ್ಲ ಸರ್, ನಮ್ಮ ಹುಡುಗರು ಪಾಪ ಕೆಲಸ ಚೆನ್ನಾಗಿ ಮಾಡ್ತಾರೆ. ಏನ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ, ಅದು ಏನು ಅದಕ್ಕೆ ಅಷ್ಟೊಂದು ಜಗಳ ಆಡೋದ ಸರ್? ಏಯ್ ಎಲ್ಲ ಮಾಡೋ ಕ್ಲೀನಾಗಿ ಮಾಡಪ್ಪ ಕೆಲಸ. ಹಾಂ ಸರ್, ನಿಮಗೆ ಸರ್ ಏನು ಸರ್ ಅದು ಮಶ್ರೂಮ್ ದೋಸೆ, ಪನ್ನೀರ್ ದೋಸೆ, ಇರೋ ಬರೋ ಐಟಮ್ ಎಲ್ಲ ದೋಸೆಗೆ ಹಾಕ್ಬಾರ್ದು ಐಟಮ್ಗಳೆಲ್ಲ ಹಾಕಿ ದೋಸೆ ಮಾಡ್ತಾರಲ್ಲ ಸರ್. ನಮ್ಮ ದರ್ಶಿನಿದು ವ್ಯಾಲ್ಯೂಸ್ ಏನು ಗೊತ್ತಾ ಸರ್? ಇರೋದೇ ಇಷ್ಟೇ ನೋಡಿ. ಏನೇನಾಯ್ತಪ್ಪ? ಖಾಲಿ dosa sir, set dosa, plain dosa, masala dosa, ರವೆ ದೋಸೆ, ಆನಿಯನ್ ದೋಸೆ, ಇಷ್ಟೇ ಸರ್ ನಮ್ದು. ನಮ್ದು ದರ್ಶಿನಿಗುಳ್ದು ತಲತಲಾಂತರದಿಂದ ಬಂದಿರೋದು ಇಷ್ಟೇ ದೋಸೆಗಳು ಸರ್. ಆ ದೋಸೆಗಳನ್ನ ರೀಮಿಕ್ಸು ವೀಮಿಕ್ಸು ಮಾಡಿ ಏನೇನೋ ಮಾಡ್ಬಿಟ್ಟವ್ರಲ್ಲ ಸರ್. ಚೀಸ್ ದೋಸೆಗೆ ಚೀಸ್ ಹಾಕ್ತಾವ್ರಲ್ಲ ಸರ್, ಚಾಕ್ಲೇಟ್ ಸಾಸ್ ಹಾಕ್ತಾವ್ರಲ್ಲ ಸರ್, ಯಾವನೇ ಬರ ಸರ್ ಇದು ಸರ್. ಎಲ್ಲದಕ್ಕೂ ನಾವು ತುಪ್ಪ ಹಾಕಕ್ಕಾಗಲ್ಲ ಸರ್ ಇಲ್ಲಿ. ಅಲ್ಲ, ಇದು ಯಾವ್ಯಾವ್ದೋ ಹೋಟ್ಲುಗಳಲ್ಲಿ ಹಾಕ್ಬಿಡ್ತಾರೆ, ಎಲ್ಲದಕ್ಕೂ ತುಪ್ಪ ಹಾಕ್ಬಿಡ್ತಾರೆ. ಒಂದು ಯಾವ್ದೋ ಹೋಟ್ಲಲ್ಲಿ ಇಡ್ಲಿಗೆ ತುಂಬಾ ತುಪ್ಪ ಹಾಕಿ ಆ ಇಡ್ಲಿಗೆ ಜಾಂಡೀಸ್ ಬಂದಂಗೆ ಆಗ್ಬಿಟ್ಟೈತೆ, ಯೆಲ್ಲೋ ಕಲರು. ಅದು ಪ್ಲೇನ್ ಇಡ್ಲಿಗೆ ಆ ಥರ ನೀವು ತುಪ್ಪ ಹಾಕದಾ? ನಾವು ಎಲ್ಲದಕ್ಕೂ ತುಪ್ಪ ಹಾಕಲ್ಲ ಸರ್. ನಿಮ್ಗೆ ತುಪ್ಪ ಬೇಕಿದ್ರೆ ರಾಮೇಶ್ವರಂ ಕೆಫೆಗೆ ಹೋಗ್ಬಿಡಿ ಸರ್, ಅವ್ರು ಚಟ್ನಿಗೂ ತುಪ್ಪ ಹಾಕ್ತಾರಂತೆ, ಹೋಗಿ ಸರ್, ಆರಾಮಾಗಿ ಅಲ್ಲಿ ಹೋಗ್ಬಿಡಿ ಸರ್, ಪರವಾಗಿಲ್ಲ, ನಮ್ಗೆ ಚಿಂತೆ ಇಲ್ಲ.